Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸೊ ನನ್ನ ಫ್ರೆಂಡಿಗೆ ಕುಚ್ಚು ಹಾಕಿದ್ನಲ್ವ, ನನ್ನ ಫ್ರೆಂಡ್ ಸ್ಯಾರಿಗೆ, ಸೊ ಅದನ್ನು ತೊಗೊಂಡೋಗಿ ಅವರಿಗೆ ಕೊಟ್ಬಿಡ್ತಾ ಇದ್ದೆ ರಿಟರ್ನು. ಅದಕ್ಕೆ ಒಂದು ಜಸ್ಟ್ ಕ್ಲಿಪ್ಪಿಂಗ್ ತೊಗೊಂಡು ಯಾವ ರೀತಿ ಬಂದಿದೆ ಕುಚ್ಚು, ಅವಳು ಸಿಂಪಲಾಗೇ ಹಾಕಿ ಅಂತ ಹೇಳಿದ್ಲು. ಸೊ ಅದಕ್ಕೋಸ್ಕರ ಸಿಂಪಲಾಗಿ ಹಾಕಿರುವಂಥ ಕುಚ್ಚು ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಸಬ್ಸ್ಕ್ರೈಬರ್ ಒಬ್ಬರು ಫೆದರ್ದು ಕುಚ್ಚು ಏನಿದೆ ಅದನ್ನು ಫಸ್ಟು ತೋರಿಸಿ ತೋರಿಸಿ ಅಂತೇಳಿ ಕಮೆಂಟ್ ಮಾಡ್ತಾ ಇದ್ದಾರೆ. ಸೊ ಪ್ಲೀಸ್ ನನಗೆ ಎಕ್ಸ್ಕ್ಯೂಸ್ ಕೊಡಿ ಸ್ವಲ್ಪ, ಏಕೆಂದರೆ ಇದೆಲ್ಲ ಅವರು ಕೊಟ್ಟಿರೋ ಸೀರೆನ ನಾನು ರಿಟರ್ನ್ ಕೊಡಬೇಕಿರುತ್ತಲ್ವ, ಅದನ್ನು ವರ್ಕ್ ಮಾಡ್ತಾ ಇರ್ತೀನಿ. ಸೊ ಅದರದ್ದು ಹಾಗೆ ವಿಡಿಯೋ ಮಾಡ್ಕೊಂಡಿರ್ತೀನಿ ನಾನು. ಅದನ್ನು ಅಪ್ಲೋಡ್ ಮಾಡಿದ್ಮೇಲೆ ನನಗೆ ಮೊಬೈಲಲ್ಲಿ ಸ್ಪೇಸ್ ಆಗೋದು. ಸೊ ಹಂಗೋಗಿ ಹಂಗಾಗಿ ನಾನು ಮಾಡೋಕ್ಕಾಗಿಲ್ಲ ಅಷ್ಟೇ. ಆದಷ್ಟು ಬೇಗ ನಿಮ್ಮ ರಿಕ್ವೆಸ್ಟ್ ಏನಿದೆ ಆ ವಿಡಿಯೋನ ಶೇರ್ ಮಾಡ್ತೀನಿ. ಸೊ ಅಲ್ಲಿವರೆಗೂ ಎಕ್ಸ್ಕ್ಯೂಸ್ ಕೊಡಿ ಅಂಥೇಳಿ ಕೇಳ್ಕೊಳ್ತೀನಿ. ಹೇಗೆ ಬಂದಿದೆ ಡಿಸೈನ್ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ, ಆಯಿತಾ?
Good evening friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಹೊಸ ವ್ಲಾಗ್ನ ಈವ್ನಿಂಗಿಂದ ಸ್ಟಾರ್ಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೈ ತೊಂದು ಬಿಡುತ್ತೆ. ಇಲ್ಲಿ ಹಸ್ಬೆಂಡ್ ಬಂದಿದ್ದಾರೆ, ಹಪ್ಪಳ ತಿಂತಾ ಇದ್ದಾರೆ, ಹುರುಳಿಕಾಳು ಹಪ್ಪಳ, ಅವರ ಫೇವ್ರೆಟ್ ಹುರುಳಿಕಾಳು ಹಪ್ಪಳ. ನಾನು ಕುರುಬಳ್ಳಿಗೆ ಹೋಗೋಣ ಅಂಥೇಳಿ ಹೊರಟಿದ್ದೀನಿ. ಫಸ್ಟಿಗೆ ನಾನು ಅನ್ಕೊಂಡಿದ್ದು ಫಸ್ಟು ಜಿಗ್ಜಾಗ್ ಫಾಲ್ ಕೊಟ್ಬಿಡೋಣ ಅಂತೇಳಿ ಅನ್ಕೊಂಡೆ. ಆಮೇಲೆ ಮೇಘನ ಅಂದ್ಲು, ಜಿಗ್ಜಾಗ್ ಫಾಲ್ ಕೊಟ್ರು ಮತ್ತೆ ಬ್ಲೌಸ್ ಎಂಬ್ರಾಯ್ಡ್ರಿ ಕೊಡೋಕೆ ಸೀರೆ ಬೇಕಲ್ವಕ್ಕ ಅಂತ. ಅವಾಗ ಫ್ಲಾಶ್ ಆಯ್ತು ನನಗೆ, ಹೌದಲ್ವಾ, ಹಿಂಗೆ ಸೀರೆ ತೋರಿಸ್ಬಿಟ್ಟು ಅವರಿಗೆ embroidery work ಅದನ್ನ ಮಾಡಿಬಿಟ್ಟು ಮಾಡಕ್ ಕೊಟ್ಬಿಟ್ಟು ಆಮೇಲೆ ಅಲ್ಲಿಂದ ಹೊರಡೋಣ ಅಂತೇಳಿ ಅನ್ಕೊಂಡು ಆಮೇಲೆ ಪ್ಲಾನ್ ಮಾಡ್ಕೊಂಡೆ. ಇಲ್ಲಾಂದ್ರೆ ಫಸ್ಟ್ ಈಗ ಹೋಗಿ ಜಿಗ್ಜಾಗ್ ಫಾಲ್ ಕೊಟ್ಟು ಬಂದ್ಬಿಡ್ತಾ ಇದ್ದೆ. ಅವಳು ಹೇಳಿದ್ದು ಒಳ್ಳೇದಾಯ್ತು ಎಲ್ಲ. ಅದಕ್ಕೆ ಒಂದು ಬ್ಯಾಗ್ ಹಾಕಿ ಎತ್ತಿಟ್ಬಿಟ್ಟಿದ್ದೀನಿ ಸ್ಯಾರಿಗಳನ್ನ. ಮತ್ತೆ ನನ್ನ ಫ್ರೆಂಡು ಕುಚ್ಚು ಕಟ್ಟಿದ್ನಲ್ವಾ, ಅವಳದು ಸ್ಯಾರಿ ಎಲ್ಲಾನು ಕೂಡ ಇದ್ರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಸೊ ಹೊರಡೋಣ ಅಂಥೇಳಿ. ಇನ್ನೇನಿಲ್ಲ, ನಾನು ತಲೆ ಒಂದು ಬಾಚ್ಕೋಬೇಕಷ್ಟೇ, ಕೆದ್ರೋಗ್ಬಿಟ್ಟಿದೆ. ಸೊ ಅದನ್ನೇ ಕೆಲಸ ಮಾಡ್ತಾ ಇದ್ದೆ ಬೆಳಗ್ಗೆಯಿಂದ. ಒಂದಕ್ಕೆ ಕುಚ್ಚು ಕಟ್ಟಿರ್ಲಿಲ್ಲ, ಬೇಬಿ ಕುಚ್ಚು, ಅದನ್ನ ಕಟ್ಬಿಟ್ಟು ರೆಡಿ ಮಾಡಿದೆ. ಆಮೇಲೆ ಒಬ್ರು ತುಂಬಾ ಕಮೆಂಟ್ ಮಾಡ್ತಾ ಇದ್ದೀರಾ ನನಗೆ, ಅದೇನೋ ಪಿಕಾಕ್ ಫೆದರ್ದು ಕುಚ್ಚು ಮಾಡಿ ಅಂತೇಳಿ. ಇದೆಲ್ಲ ವರ್ಕ್ ಇರೋದ್ರಿಂದ ನನ್ಗೆ ಅದು ಮಾಡಕ್ ಆಗ್ತಾ ಇಲ್ಲ ಅಷ್ಟೇನೆ. ಸೊ ನನಗೂ ಟೈಮ್ ಸಿಗ್ತಾ ಇಲ್ಲ. ಸೊ ಇದನ್ನೆಲ್ಲ ಮಾಡ್ಕೊಂಡು ವಿಡಿಯೋ ಮಾಡ್ಕೊಂಡು ಎಡಿಟ್ ಮಾಡ್ಕೊಂಡು ನನಗೂ ಪ್ರಾಬ್ಲಮ್ ಆಗ್ತಾ ಇದೆ, ಸ್ವಲ್ಪ ಅರ್ಥ ಮಾಡ್ಕೊಡಿ. ಆದಷ್ಟು ನೆಕ್ಸ್ಟ್ ವೀಕ್ ಅಷ್ಟರಲ್ಲಿ ಖಂಡಿತ ಅದನ್ನ ಶೇರ್ ಮಾಡ್ತೀನಿ ನಿಮ್ಗೆ, ಆಯ್ತಾ? ಬೇಜಾರ್ ಮಾಡ್ಕೋಬೇಡಿ, ನಿಮ್ಮ ರಿಕ್ವೆಸ್ಟೆಡ್ ವಿಡಿಯೋನ ಮಾಡೋದು ನಮ್ ಕೆಲಸ. ಬಟ್ ನನ್ಗೆ ಟೈಮ್ ಸಾಕಾಗ್ತಲ್ಲ ಇದು, ಯಾಕೆಂದ್ರೆ ಇದು ಅವ್ರಿಗೆ ಕೊಡ್ಬೇಕಲ್ವ ನನ್ನ ಫ್ರೆಂಡ್ದು. ನನ್ನ ಸೀರೆಗೆ ಏನಾದ್ರು ನಾನು ಫ್ರೀ ಇದ್ದಾಗ ಹಾಕೊಳ್ತೀನಲ್ಲ, ಆ ತರ ಟೈಮ್ ಇದ್ರೆ ಅದನ್ನ ಪಕ್ಕಕ್ಕೆ ಇಟ್ಬಿಟ್ಟು ನಾನು ನಿಮ್ದು ವಿಡಿಯೋ ಮಾಡಿ ಹಾಕ್ತಾ ಇದ್ದೆ. ಅದ್ರ ಜೊತೆಗೆ ಇನ್ನ ಒಂದು ವಿಡಿಯೋ ಕೂಡ ಇದೆ ನಂದು, ಕುಚ್ ವಿಡಿಯೋ, ಅದನ್ನ ಕೂಡ ಇನ್ನ ಅಪ್ಲೋಡ್ ಮಾಡಿಲ್ಲ ನಾನು, ಮಾಡೋದು ಬೇಡವೋ ಅನ್ನೋ ಒಂದು ದ್ವಂದ್ವದಲ್ಲಿ. ಸೊ ಹಂಗಾಗಿ ನಂಗೆ ಮಾಡಕ್ ಆಗ್ತಾ ಇಲ್ಲ ಅಷ್ಟೇ. ನೋಡ್ತೀನಿ, ಆದಷ್ಟು ನಾಳೆನೆ ನಿಮ್ ವಿಡಿಯೋನ ಮಾಡಿ ಹಾಕೋದಿಕ್ಕೆ ಟ್ರೈ ಮಾಡ್ತೀನಿ. ಸೊ ಆಮೇಲೆ ನೀವು ಬೇಜಾರು ಮಾಡ್ಕೋ, ತುಂಬಾ ದಿವಸದಿಂದ ಕೇಳ್ತಾ ಇದ್ದೀರಾ ನೀವು ಫೆದರ್ ಹಾಕಿ ಕುಚ್ಚು ಹಾಕಿ ತೋರಿಸಿ ಅಂತ ಹೇಳಿ ಶೇರ್ ಮಾಡ್ತೀನಿ ಆಯ್ತಾ. ಸೊ ಇವಾಗ ಇದನ್ನೆಲ್ಲ ಕೊಟ್ಬಿಟ್ಟು ಫಸ್ಟ್ಗೆ blouse embroidery work ಹೋಗ್ಬಿಟ್ಟು ಅದು ಕೂಡ ಕೇಳ್ತೀರಾ ನೀವು ಕರೆಕ್ಟ್ ಲೊಕೇಶನ್ ಹಾಕಿ ಕರೆಕ್ಟ್ ಕಾಂಟ್ಯಾಕ್ಟ್ ನಂಬರ್ ಕೊಡಿ ಅಂತ. ಕೆಲವೊಂದು ಅಂಗಡಿಗಳಲ್ಲಿ ಏನ್ ಗೊತ್ತಾ, ಅವರು ವಿಡಿಯೋ ಮಾಡ್ಕೊಳಕ್ಕೂ ಅಲೋ ಮಾಡಲ್ಲ, ಮತ್ತೆ ಆ ಶಾಪ್ ಹೆಸರು ಕೂಡ ಇರಲ್ಲ, ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಡೋದಿಕ್ ರೆಡಿ ಇರೋದಿಲ್ಲ. ಸೊ ಅಂತ ಟೈಮಲ್ಲಿ ನಾವು ಏನು ಮಾಡೋಕ್ಕಾಗಲ್ಲ. ನಾನು ಲಾಸ್ಟ್ ಹಳೆ ವ್ಲಾಗಲ್ಲಿ ಹಳೆ ವ್ಲಾಗಲ್ಲಿ ಲೊಕೇಶನ್ ವಿತ್ ಲೊಕೇಶನ್ ತೋರಿಸಿದೀನಿ ವಿಡಿಯೋದಲ್ಲಿ. ಹಂಗೂ ಕೂಡ ನೀವು ಕಾಂಟ್ಯಾಕ್ಟ್ ನಂಬರ್ ಅದು ಇದು ಅಂದ್ರೆ ನಮ್ಗೆ ನಿಜ ನಾನು ಇದ್ರೆ ಅಕಸ್ಮಾತ್ ಚಿಕ್ಕಪೇಟೆಯಲ್ಲಿ ಮಾಡಿಸ್ತೀನಲ್ವಾ, ಅಲ್ಲಿ ಅವರು ಕೊಡ್ತಾರೆ, ವಿಸಿಟಿಂಗ್ ಕಾರ್ಡ್ ಕೊಡ್ತಾರೆ, ಬೇಕಾದ್ರೆ ಅವ್ರದ್ದು ಬೇಕಾದ್ರೆ ಹಾಕ್ತೀನಿ. ಬಟ್ ಇಲ್ಲಿ ನಾನು ಇಗ್ನಳ್ಳಿಲಿ ಮಾಡಿಸೋದು, ಅವರು ವಿಡಿಯೋ ಕೂಡ ಅಲೋ ಮಾಡಲ್ಲ. ಯಾವ್ದು ಸಾಧ್ಯನೋ ಅದು ಖಂಡಿತ ನಾವು ಮಾಡೇ ಮಾಡ್ತೀವಿ, ಯಾವ್ದು ಸಾಧ್ಯ ಇಲ್ಲ ಅದಕ್ಕೆ ನಿಜ ಎಕ್ಸ್ಕ್ಯೂಸ್ ನೀವು ಕೊಡ್ಲೇಬೇಕು ಆಯ್ತಾ. ಇವಾಗ ಹೋಗ್ಬಿಟ್ಟು ಫಸ್ಟ್ blouse embroidery work ಮಾಡಿಬಿಟ್ಟು ವರ್ಕಿಗೆ ಕೊಟ್ಬಿಟ್ಟು ಅಲ್ಲಿಂದ ಹೋಗಿ ಸೀರೆ ಜಿಗ್ಜಾಗ್ ಫಾಲಿಗೆ ಕೊಟ್ಬಿಟ್ಟು ಸ್ವಲ್ಪ ಅತ್ತೆ ಮಾವ ಮನೆಯಲ್ಲಿ ಕೆಲಸ ಕೂಡ ಇದೆ, ಅಲ್ಲಿ ಹೋಗಿ ಅದನ್ನ ಮುಗಿಸ್ಕೊಂಡು ನಾವು ಹಂಗೆ ಮನೆಗೆ ಬರ್ತೀವಿ. ಸೊ ಹಾಗೆ ವ್ಲಾಗ್ನು ಕೂಡ ಸ್ಟಾರ್ಟ್ ಮಾಡಿದೀನಿ. ಇಷ್ಟ ಆಗುತ್ತೆ ನಿಮ್ಗೆಲ್ಲ ಅನ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಪ್ಲೀಸ್ ಹೆಚ್ಚು ಲೈಕ್ ಕಮೆಂಟ್ ಶೇರ್ ಮಾಡೋದನ್ನ ಮರಿಬೇಡಿ. ಚಾನಲ್ಗೆ ಹೊಸಬ್ರಾದ್ರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ, ಆದಷ್ಟು ಬೇಗ ಟು ಕೆ ರೀಚ್ ಆಗೋದಕ್ಕೆ ಹೆಲ್ಪ್ ಮಾಡಿ ಆಯ್ತಾ. ಹೊರಡ್ತಾ ಇದೀವಿ. ಇವಾಗ ತಾನೇ ಮಳೆ ಬರ್ತಾ ಇತ್ತು, ಆಗ್ಲೇ ಬಿಸಿಲಿದೆ. ಈ ವೆದರ್ ಎಷ್ಟು ಬೇಗ ಬೇಗ ಚೇಂಜ್ ಆಗುತ್ತಲ್ಲ. ಹೋಗ್ಬಿಟ್ಟು ಏನೇನಾಗುತ್ತೆ ಎಲ್ಲ ಶೇರ್ ಮಾಡ್ತೀನಿ ಆಯ್ತಾ. ಬನ್ನಿ ಹೋಗೋಣ. ಪೂಜೆ ಮಾಡೋಂಗಿಲ್ಲ ನಾನು, ನನ್ನ ಮಗನಿಗೆ ಮಾಡೋ ಪೂಜೆ ಅಂತ ಹೇಳಿದ್ರೆ ಅವನಿಗೆ ಅಲ್ಲಿ ಹೋಗೋ ಅರ್ಜೆಂಟು ತವಕ, ಹಂಗಾಗಿ ಗಾಡಿ ಆಚೆ ನಿಲ್ಲಿಸ್ತೀನಿ ಅಂದ್ಬಿಟ್ಟು ಹೋದ. ಹೊರಡ್ತಾ ಇದೀವಿ. ನಾನೇನಿಲ್ಲ, ಸುಮ್ಮನೆ ಜಸ್ಟ್ ಅಲೆ ಬಾಚ್ಕೊಂಡೆ ಅಷ್ಟೇ. ತೊಗೊಂಡಿದ್ದೀನಿ ಬ್ಯಾಗು. ಈ ಒಂದು ಬ್ಯಾಗು ಚಿಕ್ಕಪೇಟೆಯಿಂದ ತಂದಿರೋದು ತುಂಬಾನೇ ಯೂಸ್ಫುಲ್ ಆಗ್ತದೆ.
ಅಲ್ಲಿಂದ ಬ್ಲೌಸ್ ಎಂಬ್ರಾಯ್ಡ್ರಿ ಶಾಪ್ಗೆ ಹೋದೆ. ಸೊ ಮೇಘನ ಬಂದುಬಿಟ್ಟು ತ್ರೀ ಹಂಡ್ರೆಡಿಂದ ಫೈವ್ ಹಂಡ್ರೆಡ್ ಸಿಂಪಲಾಗಿ ವರ್ಕ್ ಕೊಡೋದಕ್ಕೆ ಹೇಳಿದ್ಲು. ಹಾಗಾಗಿ ನಾನು ತ್ರೀ ಹಂಡ್ರೆಡ್ ತ್ರೀ ಫಿಫ್ಟಿ ರೇಂಜಲ್ಲೇ ನೋಡಿದೆ. ಸೊ ಅದರಲ್ಲೇ ಎರಡು ಡಿಸೈನ್ ಇಷ್ಟ ಆಯಿತು ಅಂಥೇಳಿ ಗೀತಕ್ಕ ಬ್ಲೌಸ್ಗೆ ಮತ್ತು ಮೇಘನಾ ಬ್ಲೌಸ್ಗೆ ವರ್ಕ್ ಕೂಡ ಕೊಟ್ಟು ಬಂದಿದ್ದೀನಿ. ಜೊತೆಗೆ ನೀವೆಲ್ಲ ತುಂಬ ರಿಕ್ವೆಸ್ಟ್ ಮಾಡಿ ಕೇಳ್ತಾಯಿದ್ರಿ ಶಾಪ್ಗೆ ಹೇಗೋದು ಹೇಗೆ ಹೋಗೋದು ಅನ್ನೋದಲ್ಲ, ಫೋನ್ ನಂಬರು ಅಥವಾ ಅಡ್ರೆಸ್ ಇದ್ದರೆ ಹಾಕಿ ಅಂಥೇಳಿ ಕಮೆಂಟ್ ಬರ್ತಾನೆ ಇತ್ತು ನನಗೆ. ನಾವು ವಿಡಿಯೋ ಮಾಡೋದೇ ನಿಮಗೋಸ್ಕರ, ನಾವು ಮಾಡೋದ್ರಿಂದ ನಿಮಗೇನಾದರೂ ಒಂದಿಷ್ಟು ಹೆಲ್ಪ್ ಆಗುತ್ತೇನೋ ಅನ್ನೋ ಥರ ನಾವು ಥಿಂಕ್ ಮಾಡ್ತಾ ಇರ್ತೀವಿ. ನೀವೇ ನೋಡೋದು, ನೀವೇ ಇಷ್ಟಪಡೋದು ಆಗಿರುವಾಗ ನಿಮ್ಮ ಡಿಮ್ಯಾಂಡನ್ನು ನಾವು ನಿಮ್ಮ ಡಿಮ್ಯಾಂಡಿಗೆ ನಾವು ತಲೆ ಬಾಗಲೇಬೇಕು. ಸೊ ಅದಕ್ಕೋಸ್ಕರ ಅವ್ರನ್ನ ಕೇಳಿದೆ, ಈ ರೀತಿ ನನ್ನ ಯೂಟ್ಯೂಬ್ ಚಾನಲ್ ಇದೆ, ನನ್ನ ಸಬ್ಸ್ಕ್ರೈಬರ್ ಕೇಳ್ತಾ ಇದ್ದಾರೆ ಅಂಥೇಳಿ. ಸೊ ಹಂಗಾಗಿ ಅವರು ಒಂದು ವಿಸಿಟಿಂಗ್ ಕಾರ್ಡು, ಅವ್ರ ಫೋನ್ ನಂಬರು ಮತ್ತು ಅಡ್ರೆಸ್ ಇರುವಂಥ ವಿಸಿಟಿಂಗ್ ಕಾರ್ಡ್ ಕೊಟ್ಟಿದ್ದಾರೆ. ಇದೇ ವಿಡಿಯೋದಲ್ಲೇ ಅಟ್ಯಾಚ್ ಮಾಡಿದ್ದೀನಿ ನೋಡಿ. ಸೊ ಇದು ಬಂದುಬಿಟ್ಟು ಗೀತಕ್ಕ ಬ್ಲೌಸಿಗೆ ಮಾಡಿಸಿದಂಥ ವರ್ಕ್, ಅದು ಫಸ್ಟ್ ಒಂದು ತ್ರೀ ಫಿಫ್ಟಿ ರುಪೀಸ್. ನೆಕ್ಸ್ಟ್ ಬಂದು ಗೀತಾ ಮೇಘನ ಮೇಘನಾಗೆ ಮಾಡಿಸಿದಂಥದ್ದು ಇದು ಇದು ಕೂಡ ತ್ರೀ ಫಿಫ್ಟಿ ರುಪೀಸ್. ಏನಿದೆ ಅದು ಸ್ಟೋನ್ ಲೇಸ್ ಏನಾರು ಹಾಕಿದ್ರೆ ತ್ರೀ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ, ವಿತೌಟ್ ಸ್ಟೋನ್ ಲೇಸ್ ಆದರೆ ತ್ರೀ ಹಂಡ್ರೆಡ್ ಅಂತ ಹೇಳಿದ್ರು. ಬಟ್ ಅದೆರಡು ಡಿಸೈನ್ ನಮ್ಗೆ ಇಷ್ಟ ಆಯಿತು ಅಂಥೇಳಿ ಅದನ್ನು ಕೊಟ್ಬಿಟ್ಟು ಬಂದೆ. ಅದ್ರ ಜೊತೆಗೆ ಹೊಸದಾಗಿ ಕೂಡ ಡಿಸೈನನ್ನು ಮಾಡಿ ಇಟ್ಟಿದ್ರು ಅವರು. ಬಟ್ ಇದಕ್ಕಿನ್ನ ಪ್ರೈಸ್ ಅವರು ಮೆನ್ಷನ್ ಮಾಡಿರಲಿಲ್ಲ, ಇದು ಯಾವುದಕ್ಕೆ ಎಷ್ಟು ಪ್ರೈಸ್ ಅಂತೇಳಿ. ಅದರಲ್ಲಿ ಒಂದೆರಡು ಡಿಸೈನ್ ನನಗೆ ತುಂಬಾ ಇಷ್ಟ ಆಯಿತು, ಹಾಗಾಗಿ ಜಸ್ಟ್ ಒಂದು ಕ್ಲಿಪ್ಪಿಂಗನ್ನು ತೊಗೊಂಡೆ. ಯಾಕೆಂದರೆ ನಂದು ಎರಡು ಬ್ಲೌಸ್ ಇದೆ, ಕೊಡೋಣ ಇಲ್ಲೇ ವರ್ಕಿಗೆ ಅಂಥೇಳಿ. ಸೊ ಆಲ್ವೇಸ್ ಒಂದೇ ಥರ ನಾವು ವರ್ಕ್ ಮಾಡೋದಕ್ಕಿಂತ ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಮಾಡಿಸೋಣ ಅಂಥೇಳಿ. ಅವರು ಮಾಡಿಟ್ಟಿದ್ದು ಎಲ್ಲನೂ ಚೆನ್ನಾಗಿತ್ತು, ಬಟ್ ಅದರಲ್ಲಿ ಎರಡು ಮಾತ್ರ ನನಗೆ ತುಂಬಾ ಇಷ್ಟ ಆಯಿತು ಈ ವರ್ಕ್ ಏನಿದೆ ಅದು. ಸೊ ಹಂಗಾಗಿ ನೆಕ್ಸ್ಟು ನಾನು ಬರ್ತೀನಲ್ಲ ಆವಾಗ ಇದೇ ನಾನು ಬೇರೆ ಎಲ್ಲ ನೋಡೋದಕ್ಕಿಂತ ಇದನ್ನೇ ತೋರಿಸ್ಬಿಟ್ಟು ಅವ್ರಿಗೆ ಎಷ್ಟು ಪ್ರೈಸ್ ಆಗುತ್ತೆ ಅಂಥೇಳಿ ಕೇಳಿಬಿಟ್ಟು ಹಾಕ್ಬೋದಲ್ವ ಅಂಥೇಳಿ ಎರಡು ಫೋಟೋ ತಗೊಂಡು ಬಂದಿದ್ದೀನಿ. ಸೊ ತುಂಬಾ ಚೆನ್ನಾಗಿದೆ. ಅಡ್ರೆಸ್ನ ಮೆನ್ಷನ್ ಮಾಡಿದ್ದೀನಿ, ಖಂಡಿತ ಒಂದು ಸಲ ಹೋಗಿ ಆ ಹತ್ರದಲ್ಲಿದ್ದರೆ ಟ್ರೈ ಮಾಡಿ ಅಂತ ಹೇಳ್ತೀನಿ, ಆಯಿತಾ.
ನೋಡಿ ಫ್ರೆಂಡ್ಸ್, ನನ್ನ ಹಸ್ಬೆಂಡ್ ಜೋಬಿ ಕೈಯಕ್ಕೆ ಏನೋ ಸಿಕ್ತಲ್ಲಪ್ಪ ಅಂತ ನೋಡಿದ್ರೆ ಹಪ್ಪಳನ ಸುಟ್ಕೊಂಡು ಜೋಬಲ್ಲಿ ಇಟ್ಕೊಂಡು ಬಂದವ್ರೆ. ನಾನು ಏನಿದು ಹಿಂಗ್ ಸಿಗ್ತಾ ಇದೆಯಲ್ಲ ಅಂತ ನೋಡ್ತಾ ಇದ್ದೀನಿ. ನೋಡಿ ಎಂತ ಹುಚ್ಚು ಪಾಪ. ನಾನ್ ತಿನ್ಕೊಳ್ಳ? ಆ ಏ ನನ್ಗೆ ದೊಡ್ಡದ್, ನನ್ಗೆ ಚಿಕ್ಕದ್ ನಿನ್ಗೆ. ಅಯ್ಯೋ ದೇವ್ರೆ.
ಅಲ್ಲಿಂದ ಕುರುಬರಳ್ಳಿಗೆ ಹೋದ್ವಿ. ಅಲ್ಲಿ ಹೋಗ್ಬಿಟ್ಟು ನಾನೇನು ತೊಗೊಂಡು ಹೋಗಿದ್ನಲ್ವ ಸ್ಯಾರಿ, ಫಸ್ಟ್ ಕುಚ್ಚು ಥ್ರೆಡ್ ತೊಗೊಂಬಿಡೋಣ, ಆಮೇಲೆ ಜಿಗ್ಜಾಗ್ ಫಾಲ್ ಕೊಟ್ಟರಾಯ್ತು ಅಂತೇಳಿ ಕುಚ್ಚು ಥ್ರೆಡ್ ತೊಗೊಂಡು ತೊಗೊಳ್ತಾ ಇದ್ದೆ ನಾನು. ಅಲ್ಲೇ ಆಪೋಸಿಟಲ್ಲೇ ಪಾರ್ಕ್ ಇದೆ, ಅಲ್ಲಿ ನಮ್ಮ ಅತ್ತೆ ವಾಕಿಂಗ್ಗೆ ಅಂತೇಳಿ ಬಂದಿದ್ದರು. ಅವರು ಕೂಡ ನೋಡಿದ್ರು ಅಲ್ಲಿ ಇದ್ದಿದ್ದು ನಾವು. ಸೊ ಅವರು ಬಂದರು. ಆಮೇಲೆ ಹಸ್ಬೆಂಡು ಮನೆ ಕರ್ಕೊಂಡು ಹೋಗ್ತೀನಿ ಅಮ್ಮನ, ನೀನು ನಡ್ಕೊಂಡು ಬಾ ಅಂಥೇಳಿ ಹೇಳಿದ್ರು. ನಾನು ಬರ್ತಾಯಿರು, ನಾನು ಬರ್ತೀನಿ ಅಲ್ಲಿ ಹೋಗಿ ಬಿಟ್ಬಿಟ್ಟು ಅಂಥೇಳಿ. ಸರಿ ಆಯಿತು, ಹೋಗಿ ಅತ್ತೆನ ಬಿಟ್ಬಿಟ್ಟು ಬನ್ನಿ, ನಾನು ನಡ್ಕೊಂಡು ಬರ್ತಾ ಇರ್ತೀನಿ ಅಂತೇಳಿ. ನಾನು ಲೈನಿಂಗ್ ಅಂಗಡೀಲಿ ಕೆಲಸ ಮುಗಿಸ್ಕೊಂಡು ಬ ಹಾಗೆ ನಡ್ಕೊಂಡು ಬರುವಾಗ ಅಲ್ಲೇ ಪಕ್ಕದಲ್ಲೇ ಇದ್ದಂಥ ಒಂದು silver jewellery shop ಇದು. ನೋಡೋಣ ಅಂತೇಳಿ ಹೊರಗಡೆಯಿಂದ ಚೆನ್ನಾಗಿ ಕಾಣ್ತಾ ಇತ್ತು ಕಲೆಕ್ಷನ್ಸ್ ಅಂತೇಳಿ ಒಳಗಡೆ ಹೋದೆ. ಫಸ್ಟಿಗೆ ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ, ಅಲೋ ಇರುತ್ತೋ ಇಲ್ವೋ ಅಂಥೇಳಿ. ಆಮೇಲೆ ಕೇಳಿದಾಗ ಎಲ್ಲ ಮಾಡ್ಕೊಳ್ಳಿ ಅಂತೇಳಿ ಹೇಳಿದ್ರು. ಸೊ ಹಂಗಾಗಿ ಲಾಸ್ಟಲ್ಲಿ ಒಂದಷ್ಟು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೀನಿ. ಸೊ ಇದು ಬಂದುಬಿಟ್ಟು ಫಿಂಗರ್ ರಿಂಗು, ಓಪನ್ ಮಾಡಿದ್ರೆ ಬ್ಯಾಂಗಲ್ ಕೂಡ ಆಗುತ್ತೆ. ಜೊತೆಗೆ silver jewellery ಕಲೆಕ್ಷನ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಇಯರಿಂಗ್ಸ್ ಇರ್ಬೋದು, ನೋಸ್ ಪಿನ್ ಇರ್ಬೋದು, ಅಥವಾ ನೆಕ್ ಪೀಸ್ ಇರ್ಬೋದು, ನೆಕ್ಲೆಸ್ಸು, ಹಾರಗಳು ಎಲ್ಲನೂ ಕೂಡ ಇತ್ತು silver. ಇದರಲ್ಲಿ ಯಾವುದೇ ರೀತಿ ಕೊಲಾಬ್ರೇಷನ್ ಅಲ್ಲ, ನಾನು ಯಾವುದೋ ಇಂಟೆನ್ಷನ್ ಇಟ್ಕೊಂಡು ಹೋದೆ ಹೋಗಿದ್ದೆ ಅಲ್ಲ, ಹೊರಗಡೆಯಿಂದ ಚೆನ್ನಾಗಿ ಕಾಣ್ತಾ ಇತ್ತು ಕಲೆಕ್ಷನ್ಸ್ ಅಂತೇಳಿ ಒಳಗಡೆ ಹೋದೆ ಅಷ್ಟೇ. ಸೊ ಒಂಥರ silver ಜ್ಯುವೆಲರಿನೂ ಇತ್ತು, ಗೋಲ್ಡನ್ ಜ್ಯುವೆಲರಿ ಎರಡೂ ಕೂಡ ಇತ್ತು. ಸೊ ನಿಮ್ಗೆ ಯಾವ ಥರ ಬೇಕೋ ಆ ಥರ ಅವರು ರೆಡಿ ಮಾಡಿ ನಿಮಗೆ ವಿತಿನ್ ಟೆನ್ ಮಿನಿಟ್ಸಲ್ಲಿ ಮಾಡಿಕೊಡ್ತೀನಿ. ಅಂದರೆ ಇವಾಗ ಒಬ್ಬರು ಮ್ಯಾಟ್ ಫಿನಿಶಿಂಗ್ ಬೇಕು ಅಂತ ಹೇಳ್ತಾರೆ, ಒಬ್ಬರು ಗೋಲ್ಡ್ ಫಿನಿಶಿಂಗು, ಮತ್ತು ಬೀಡ್ಸ್ ಕೂಡ ಅಷ್ಟೇ, ಒಬ್ರೊಬ್ರು ಗೋಲ್ಡನ್ನು ಅಥವಾ ಪರ್ಲ್ ಆ ಥರ ಇಷ್ಟಪಡ್ತಾರೆ. ಅದನ್ನೆಲ್ಲ ನಾವು ಅಲ್ಲೇ ರೆಡಿ ಮಾಡಿಕೊಡ್ತೀವಿ ಅಂತ ಅವ್ರು ಹೇಳ್ತಾಯಿದ್ರು.
ತುಂಬಾ ಇಷ್ಟ ಆಯಿತು ನನಗೆ ಕಲೆಕ್ಷನ್ಸು, ಇಲ್ಲಿನ ಕಲೆಕ್ಷನ್ಸು. ಈ ಶಾಪ್ ಬಂದುಬಿಟ್ಟು ಕುರುಬ್ರಳ್ಳಿನಲ್ಲೇ ಇರೋ ಅಂಥದ್ದು. ಇದ್ರದ್ದು ಕೂಡ ವಿಸಿಟಿಂಗ್ ಕಾರ್ಡನ್ನು ನಾನು ಹಾಕಿದ್ದೀನಿ. ಸೊ ಕೆಲವರು ಕೇಳ್ತಿರಲ್ವಾ ವಿಸಿಟಿಂಗ್ ಕಾರ್ಡು ಅಥವಾ ಅಡ್ರೆಸ್ ಇದ್ದರೆ ಹಾಕಿ ಅಂಥೇಳಿ, ಹಾಗಾಗಿ ಹಾಕಿದ್ದೀನಿ. ತುಂಬಾ ಚೆನ್ನಾಗಿತ್ತು ಮಾತ್ರ. silver ಕಲೆಕ್ಷನ್ಸ್ ನಾನು ನೋಡಿದ್ದೆ, silver ಕಲೆಕ್ಷನ್ಸ್. ನಾನೇನು ಗೋಲ್ಡನ್ ಗೋಲ್ಡ್ ತೊಗೊಳ್ಳೋವಂಥ ಪ್ಲ್ಯಾನ್ ಯಾವುದೇ ರೀತಿ ಇಲ್ಲ ನನಗೆ. ಸೊ silver ಕಲೆಕ್ಷನ್ಸ್ ನೋಡಿದೆ, ಅದರಲ್ಲೇ ತುಂಬ ಇಷ್ಟ ಆಯಿತು. ನಾನು ಕೂಡ ಒಂದಿಷ್ಟು ಪರ್ಚೇಸ್ ಮಾಡಿದ್ದೀನಿ, ಮುಂದೆ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ ಏನು ಪರ್ಚೇಸ್ ಮಾಡಿದ್ದೀನಿ ಅಂತ. ಈ ಶಾಪ್ ಬಂದುಬಿಟ್ಟು ಕುರುಬ್ರಳ್ಳಿನಲ್ಲೇ ಒಂದು ಮೈಸೂರು ಮಹಾರಾಜರ ಒಂದು ಸ್ಟ್ಯಾಚು ಇದೆ. ನೀವು ಕುರುಬ್ರಳ್ಳಿ ಸುತ್ತಮುತ್ತ ಇದ್ದರೆ ನಿಮಗೆ ಗೊತ್ತಿರುತ್ತೆ. ಸೊ ಆ ಸ್ಟ್ಯಾಚು ಹಿಂದೆ ಬ್ಯಾಕ್ ಸೈಡಲ್ಲಿ ಒಂದು ಪಾರ್ಕ್ ಬರುತ್ತೆ, ಆ ಪಾರ್ಕ್ ಆಪೋಸಿಟೇ ಇರುವಂಥದ್ದು. ಸೊ ಆ ಮಹಾರಾಜರು ಸ್ಟ್ಯಾಚು ಹತ್ರ ಬಂದರೆ ನಿಮಗೆ ಇದು ಕಾಣುತ್ತೆ ಶಾಪು, ಇಲ್ಲೇ ಇರುವಂಥ ಶಾಪ್. ಹಾಗೆ ಅಡ್ರೆಸ್ಸು, ಅದರದ್ದು ವಿಸಿಟಿಂಗ್ ಕಾರ್ಡೆಲ್ಲ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಹೋಗಿ ಬನ್ನಿ ಆಯಿತಾ.
ಮನೆಗೆ ಬಂದ ತಕ್ಷಣ ಫಸ್ಟು ಊಟ ಮಾಡಿಬಿಟ್ಟೆ. ತುಂಬ ಹೊಟ್ಟೆ ಹಶ್ವಾಗ್ಬಿಟ್ಟಿತ್ತು, ಸುಸ್ತಾದಂಗೆ ಆಗ್ಬಿಟ್ಟಿತ್ತು. ಅದಕ್ಕೆ ಬಂದ ತಕ್ಷಣ ಊಟ ಹಾಕೊಂಡು ತಿಂದ್ಬಿಟ್ಟು ಇವಾಗ ಎಲ್ಲ ಎತ್ತಿಕ್ತಾ ಇದ್ದೀನಿ. ತೊಗೊಂಬಂದಿದ್ದೆಲ್ಲ ಇನ್ನೇನು ಕುಚ್ಚು ಥ್ರೆಡ್ ತೊಗೊಂಬಂದೆ. ಸೊ ಏನೋ ತೊಗೊಳಕ್ ಹೋಗಿ ಏನೋ ತೊಗೊಂಡೆ, ಆ ಥರ ಆಯಿತು. ಇಯರಿಂಗ್ಸ್ ಮತ್ತು ಒಂದು silver ಇಯರಿಂಗ್ಸ್ ತೊಗೊಂಡಿದ್ದೀನಿ, ಮತ್ತು ಮೂಗ್ಬಟ್ಟು ತೊಗೊಂಡಿದ್ದೀನಿ. ತುಂಬ ದಿನದಿಂದ ಅನ್ಕೊಳ್ತಾ ಇದ್ದೆ ಸ್ವಲ್ಪ ದೊಡ್ಡ ಸೈಜಿಂದ ಮೂಗ್ಬಟ್ಟು, ಇವಾಗೆಲ್ಲ ಟ್ರೆಂಡ್ ಅಲ್ವಾ ಅದು, ಆ ಥರ ತಗೊಳ್ಳೋಣ ಅಂತೇಳಿ ಆಸೆ ಇತ್ತು ನನಗೆ. ನಾ ಏನು ಗೊತ್ತಾ, ಗೋಲ್ಡ್ ಇನ್ವೆಸ್ಟ್ ಮಾಡ್ಬೋದು, ತೊಗೊಂಬರ್ಬೋದು. ಒಂದು ಪೀಸನ್ನು ಒಂದೂವರೆ ಸಾವಿರ ಆ ಥರ ಕೇಳಿದ್ದೀನಿ. ಬಟ್ ಏನಂದ್ರೆ ಅದು ಮುಂದೆ ನನಗೆ ಸೆಟ್ ಆಗಲಿಲ್ಲ ಅಂದರೆ ಅಥವಾ ನನಗೆ ಇಷ್ಟ ಆಗಿಲ್ಲ ಅಂತಂದರೆ ವೇಸ್ಟ್ ಆಗಿಬಿಡುತ್ತಲ್ಲ ಅಂತೇಳಿ ಯೋಚನೆ ಮಾಡ್ಕೊಂಡಿದ್ದೆ. ಸೊ ಅಲ್ಲಿ ಲೈನಿಂಗ್ ತೊಗೊಳ್ತೀನಲ್ಲ, ಅದ್ರ ಪಕ್ಕದೆಲ್ಲ ಪಕ್ಕದ ಅಂಗಡಿನಲ್ಲೇ ಇದು silver jewellery ಇತ್ತು. ನೋಡೋಣ ಅಂತ ಹೇಳ್ಬಿಟ್ಟು ಒಳಗಡೆ ಹೋದ್ನ, ಅದು ಮೂಗ್ಬೆಟ್ಟು ಒಂದು ಇಷ್ಟ ಆಯಿತು ನನಗೆ ತುಂಬ. ಸೊ ಹಂಗಾಗಿ ಒಂದು ಮೂಗ್ಬೆಟ್ಟು ತೊಗೊಂಡು ಬಂದಿದ್ದೀನಿ. ಮೂಗ್ಬೆಟ್ಟು ಮತ್ತು ಒಂದು ಇಯರಿಂಗ್ಸ್ ಇಷ್ಟ ಆಯಿತು ಅಂತೇಳಿ ಇಯರಿಂಗ್ಸ್ ತೊಗೊಂಡು ಬಂದಿದ್ದೀನಿ. ಸೊ ಶೇರ್ ಮಾಡ್ತೀನಿ, ನೋಡ್ತೀನಿ. ಆದರೆ ಇವಾಗಲೇ ಶೇರ್ ಮಾಡೋದು, ಈಗಲೇ ಶೇರ್ ಮಾಡ್ತೀನಿ ಆಯಿತಾ. ಆ್ಯಕ್ಚುಲಿ ವಿತೌಟ್ ಪ್ಲ್ಯಾನು ಅಂಥೇಳಿ ಅಂದ್ಕೊಳ್ತೀನಿ. ಜೊತೆಗೆ ನೀವೆಲ್ಲ ಕೇಳ್ತಾ ಇದ್ರಿ ವಿಸಿಟಿಂಗ್ ಕಾರ್ಡ್ ಏನಿದೆ ಹಾಕಿ, ಫೋನ್ ನಂಬರ್ ಹಾಕಿ ಅಂತೇಳಿ. ಸೊ ಈ ಸಲ ಬಂದ ಹೋದಾಗ ಏನು ಬ್ಲೌಸ್ ವರ್ಕಿಗೆ ಹೋಗಿದ್ನಲ್ವ, ಅಲ್ಲಿ visiting card with phone number ತೊಗೊಂಡು ಬಂದಿದ್ದೀನಿ. ಇಲ್ಲಿ ಸ್ಕ್ರೀನ್ ಮೇಲೆ ನಾನು ಏನು ಡಿಸೈನ್ ಹಾಕ್ತೀನಲ್ಲ, ಸೊ ಅವಾಗ ಅಲ್ಲಿ ಒಂದು ವಿಸಿಟಿಂಗ್ ಕಾರ್ಡ್ ಕೂಡ ಹಾಕ್ತೀನಿ ನೋಡಿ. ನಿಮ್ಗೆ ಏನಾದ್ರು ಫೋನ್ ನಂಬರ್ ಸಿಕ್ಕಿದ್ರೆ ಆರಾಮಾಗಿ ನೀವು ಹೋಗ್ಬೋದು. ಮತ್ತೆ ಇದು ಬಂದ್ಬಿಟ್ಟು ನಾನು ಹೋಗಿದ್ದಂಥದ್ದು ಸ್ವರ್ಣ ಸ್ವರ್ಣಾಲಂಕಾರ್ ಹೌಸ್ ಆಫ್ ಜ್ಯುವೆಲರಿ ಅಂತ ಇದೆ. ಇದು ಬಂದ್ಬಿಟ್ಟು ಕುರುಬರಳ್ಳಿ ಸರ್ಕಲ್ ಅಲ್ಲೇ ಬರುತ್ತೆ. ಕುರುಬರಳ್ಳಿ ಸರ್ಕಲ್ ಅಲ್ಲ, ಈ ಕಡೆ ಒಂದು ಮಹಾರಾಜರದ್ದು ಒಂದು ಸ್ಟ್ಯಾಚು ಮಾಡಿದ್ದಾರೆ. ಸೊ ಥಾಮಸ್ ಬಿಲ್ಡಿಂಗ್ ಅಂತ ಹೇಳ್ತಾರೆ ನಮ್ಮ ಸ್ಕೂಲ್ ಇದ್ದಿದ್ದಲ್ಲೇ. ಸೊ ಅಲ್ಲಿ ಬರುತ್ತೆ ಇದು. ಆ ಮೈಸೂರು ಮಹಾರಾಜರದು ಸ್ಟ್ಯಾಚು ಇದೆಯಲ್ವ ಕುರುಬರಳ್ಳಿನಲ್ಲಿ, ಅಲ್ಲಿ ಒಂದು ಪಾರ್ಕ್ ರೋಡ್ ಹೋಗುತ್ತಲ್ಲ, ಸೊ ಪಾರ್ಕ್ ಆಪೋಸಿಟೇ ಇರುವಂಥದ್ದು ಇದು. ಯಾವುದೇ ರೀತಿ ಕೊಲಾಬ್ರೇಷನ್ ಎಲ್ಲ ನನ್ಗೆ ಇಷ್ಟ ಆಯಿತು ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಬೇಕಿದ್ರೆ ಇದ್ರದ್ದು ಫೋನ್ ನಂಬರ್ ಎಲ್ಲ ನಾನು ಇದ್ರಲ್ಲಿ ಹಾಕ್ತೀನಿ, ಸ್ಕ್ರೀನಲ್ಲಿ ಹಾಕ್ತೀನಿ, ನೋಡ್ಬೋದು.
ನಾನು ಇದು ಯಾವುದೇ ರೀತಿ ಪ್ಲಾನ್ ಇಲ್ಲದೆ ಹೋಗಿದ್ದಂಥದ್ದು, ವಿತೌಟ್ ಪ್ಲಾನ್ ನೋಡ್ಬಿಟ್ಟು ಇಷ್ಟ ಆಯ್ತು. ಸೊ ಅಲ್ಲಿ ಒಂದಕ್ಕಿಂತ ಒಂದು ಇಯರಿಂಗ್ಸ್, silver ಇಯರಿಂಗ್ಸ್ ಕಲೆಕ್ಷನ್ ತುಂಬಾನೇ ಇಷ್ಟ ಆಯ್ತು. ಸೊ ಈ ಕಾಲೇಜ್ ಗೋಯಿಂಗ್ ಗರ್ಲ್ಸ್ ಇರ್ಬೋದು ಅಥವಾ ಸಿಂಪಲ್ ಆಗಿ ಹಾಕೋಬೇಕು ಆ ಥರ ಎಲ್ಲ ಇದ್ರೆ ತುಂಬಾ ಚೆನ್ನಾಗಿದೆ. ಒಂದ್ಸಲ ಆ ಕಡೆ ನಿಯರೆಸ್ಟ್ ಇದ್ರೆ ಒಂದ್ಸಲ ವಿಸಿಟ್ ಮಾಡಿ ಅಂತೇಳಿ ಹೇಳ್ತೀನಿ ನಾನು. ಸೊ ನೋಡ್ಬೋದು, ಈ ಒಂದು ಮೂಗ್ಬಟ್ಟನ್ನ ತಗೊಂಡ್ ಬಂದೆ. ಹತ್ರ ತಗೊಂಡಾಗ ಫೋಕಸ್ ಮಾಡ್ತಲ್ಲ. ಸುತ್ತ ಏನ್ ಗೊತ್ತಾ, ವೈಟ್ ಸ್ಟೋನ್ ಇದೆ, ಮಧ್ಯದಲ್ಲಿ ಫುಲ್ ವೈಟ್ ಸ್ಟೋನ್ ಇದೆ, ಅದ್ರ ಸುತ್ತ ಗ್ರೀನ್ ಸ್ಟೋನ್ ಇದೆ. ಮಧ್ಯೆ ಫುಲ್ ವೈಟ್ ಸ್ಟೋನ್ ಇದೆ, ಸುತ್ತ ಗ್ರೀನ್ ಸ್ಟೋನ್. ನಾನು ಇದರಲ್ಲಿ ಮೆರೂನ್ ಕಲರ್ ಕೂಡ ಇತ್ತು, ಮೆರೂನ್ ಇತ್ತು, ಆಮೇಲೆ ಆರೆಂಜ್ ಕಲರ್ ಆ ಥರ ಇತ್ತು. ಬಟ್ ನನಗೆ ಮೆರೂನ್ ಕಲರ್ ಇಷ್ಟ ಆಯ್ತು. ಆದ್ರೆ ಅದು ಏನಿದೆ ಕ್ಯಾಪ್ ಹಿಂದೆ ತಿರ್ಪ ಇದೆ, ಅದು ಕಟ್ಟಾಗ ಓಪನ್ನೇ ಆಗ್ಲಿಲ್ಲ, ಅದು ಕಟ್ಟಾಗ ಕಟ್ಟಾಯ್ತು ಏನೋ ನಾನು ನೋಡಿಲ್ಲ, ಒಟ್ನಲ್ಲಿ ಓಪನ್ ಆಗಿಲ್ಲ ಅದು ತಿರ್ಪ. ಸೊ ತಿರ್ಪ ಓಪನ್ನೇ ಆಗ್ಲಿಲ್ಲ, ಅದಕ್ಕೋಸ್ಕರ ಅವ್ರು ಅದು ಬೇಡ, ಅದೊಂದೇ ಸಿಂಗಲ್ ಪೀಸ್ ಇದ್ದಿದ್ದು, ಬೇರೆದೆಲ್ಲ ತಗೊಂಬಿಟ್ಟಿದ್ರು ಅಂದ್ಬಿಟ್ಟು ನಾನು ಈ ಗ್ರೀನ್ ಕಲರ್ ತಗೊಂಬಂದೆ. ರೆಡ್ ಕಲರ್ ಬೇಡ ಅಂತ ಹೇಳಿ. ತುಂಬಾ ರೆಡ್ ತರಾನು ಇರ್ಲಿಲ್ಲ, ರೆಡ್ ಇದ್ರು ತಗೊಳ್ತಾ ಇದ್ದೆ ನಾನು, ಬಟ್ ಅದು ಆರೆಂಜ್ ಕಲರ್ ಆ ತರ ಇತ್ತು. ಸೊ ಹಂಗಾಗಿ ಬೇಡ ಅಂತ. ನನ್ಗೆ ಇದ್ರದ್ದು ಏನಂದ್ರೆ ಫಿನಿಶಿಂಗ್ ತುಂಬಾನೇ ಇಷ್ಟ ಆಯ್ತು. ಈ ಗೋಲ್ಡ್ ಅಲ್ಲಿ ಫಿನಿಶಿಂಗ್ ಕೊಟ್ಟಿರ್ತಾರಲ್ಲ, ಸೊ ಆ ತರ ಇದೆ ಇದು ಒಂದು ಫಿನಿಶಿಂಗು. ಹಂಗಾಗಿ ನಾನು ಇದನ್ನ ತಗೊಂಡಿದ್ದಂಥದ್ದು. ನೋಡೋಣ, ಸ್ವಲ್ಪ ದಿವಸ ಹಾಕೊಳ್ತೀನಿ, ನನ್ನ ಫೇಸಿಗೆ ಸೆಟ್ ಆಯ್ತು ಅಂತ ಹೇಳಿದ್ರೆ ಆಮೇಲೆ ಗೋಲ್ಡಲ್ಲಿ ತಗೊಳ್ಳೋಣ ಅಂತೇಳಿ ತಗೊಂಡಿರುವಂಥದ್ದು. ನನ್ಗಂತೂ ತುಂಬಾನೇ ಆಸೆ ಇದೆ ಈ ತರ ತಗೋಬೇಕು ಗೋಲ್ಡಲ್ಲಿ ಅಂತೇಳಿ. ನೋಡೋಣ ಯಾವಾಗ ಇದು ಅಡ್ಜಸ್ಟ್ ಆಗಿ ನನ್ನ ಮುಖಕ್ಕೆ ಚೆನ್ನಾಗಿ ಕಾಣ್ತಾ ಇದೆ ಅಂತ ಅನ್ಸಿದ್ರೆ ನನಗೆ ಖಂಡಿತ ತಗೊಳ್ತೀನಿ ನಾನು. ಅದಾದ್ಮೇಲೆ ಈ ಒಂದು ಇಯರಿಂಗ್ಸ್ನ ತಗೊಂಡೆ. ಇದಂತೂ ನನಗೆ ತುಂಬಾನೇ ಇಷ್ಟ ಆಯ್ತು. ಸೊ ಇದು ಅಷ್ಟೇ, ಸುತ್ತ ವೈಟ್ ಸ್ಟೋನ್ ಇದೆ ನೋಡ್ಬೋದು, ಮಧ್ಯದಲ್ಲೂ ಕೂಡ ಇದೆ ವೈಟ್ ಸ್ಟೋನು. ಅದಾದ್ಮೇಲೆ ಇಲ್ಲಿ ಕಲರ್ ಸ್ಟೋನ್ಗಳನ್ನ ಹಾಕಿದ್ದಾರೆ. ಸ್ಟೋನ್ ಅಲ್ಲ ಇದು, ಒಂಥರ ಏನ್ ಹೇಳ್ತಾರೆ ಗೊತ್ತಿಲ್ಲ, ಇದು ಸ್ಟೋನ್ ತರನೇ ಇದೆ. ಸೊ ಸುತ್ತ ಕಲರ್ ಸ್ಟೋನ್ ಇದೆ. ಇದೇನಂದ್ರೆ ಮಲ್ಟಿ ಕಲರ್ ಇರೋದ್ರಿಂದ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಒಂದು ಅಂದಾಜ್ ಮೇಲೆ ತಗೊಂಡೆ ನಾನು. ಯಾವ್ದಾದ್ರು ಸಣ್ಣ ಪುಟ್ಟ ಡ್ರೆಸ್ಗಳಿಗೆ ಹಾಕೋಬಹುದು ಅಂತ. ಫಿನಿಶಿಂಗ್ ಅಂತೂ ನನಗೆ ತುಂಬಾನೇ ಇಷ್ಟ ಆಯ್ತು, ಅದಕ್ಕೋಸ್ಕರ ತಗೊಂಡಿದ್ದಂತೂ. ನನ್ನ ಫೇಸ್ಗೆ ಇನ್ನೂ ಸ್ವಲ್ಪ ದೊಡ್ಡದಾಗಿದ್ರೆ ಚೆನ್ನಾಗಿ ಕಾಣುತ್ತೆ, ಬಟ್ ಅಲ್ಲಿ ಇರ್ಲಿಲ್ಲ. ತುಂಬಾ ದೊಡ್ಡ ದೊಡ್ಡದು. ಅವರು ಸ್ಯಾಟರ್ಡೆ ಬರುತ್ತೆ ಮೇಡಮ್ ಅಂತ ಅಂದ್ರು. ನಾನು ಇದಿಷ್ಟ ಆಯ್ತು ಅಂತ ಹೇಳಿ ತಗೊಂಡೆ. ಇದು ಮಲ್ಟಿ ಕಲರ್ ಇರೋದ್ರಿಂದ ನಾವು ಯಾವ್ದಕ್ ಬೇಕಾದ್ರೂ ಹಾಕೋಬಹುದು, ಯಾವ್ದಕ್ ಬೇಕಾದ್ರೂ ಹಾಕೋಬಹುದು ಅಂತ ಹೇಳಿ ತಗೊಂಡಿದ್ದಂಥದ್ದು.
ಇನ್ನು ಕ್ಯಾಮ್ರಾಗ ಅಷ್ಟು ಫೋಕಸ್ ಆಗ್ತಾ ಇಲ್ಲ, ಬಟ್ ರಿಯಲ್ ಆಗಿ ತುಂಬಾ ಇಷ್ಟ ಆಯಿತು ನನಗೆ ಈ ಒಂದು ಇಯರಿಂಗ್ಸ್ ಏನಿದೆ ಅದು. ಸೊ ಇದಕ್ಕೆ ಮತ್ತು ಇದಕ್ಕೆ ಎರಡು ಸೇರಿ ನಾನು ತೌಸಂಡ್ ಟೂ ಹಂಡ್ರೆಡ್ ಕೊಟ್ಟೆ ಈ ಒಂದು ಇಯರಿಂಗ್ಸಿಗೆ ಮತ್ತು ಆ ಒಂದು ಮೂಗ್ಬಟ್ಟಿಗೆ ಎರಡಕ್ಕೂ ಸೇರಿ ತೌಸಂಡ್ ಟೂ ಹಂಡ್ರೆಡ್ ಕೊಟ್ಟಿದ್ದೀನಿ. ಅದೇ ಏನೋ ತೊಗೊಂಬರೋದಕ್ಕೆ ಅಂತ ಹೋಗಿ ಏನೋ ತೊಗೊಂಡು ಬಂದೆ, ಆ ಥರ ಇತ್ತು. ಏನು ಗೊತ್ತಾ, ಒಂದ್ಸಲ ಒಂದೊಂದ್ಸಲ ಮನ್ಸಿಗೆ ಇಷ್ಟ ಆಗಿದ್ದು ಸಿಕ್ತು ಅಂತ ಹೇಳಿದ್ರೆ ಅದನ್ನ ತೊಗೊಂಡ್ಬಿಡ್ಬೇಕು, ಯೋಚನೆ ಮಾಡಬಾರ್ದು ಆ ಥರ. ಅಂದರೆ ನಮ್ಮ ಬಜೆಟಿಗೆ ಬರ್ತಾ ಇದೆ ಅಂತಂದರೆ ಹಂಗಂತ ಎಕ್ಸೆಸ್ ಆಫ್ ಬಜೆಟ್ಗೆಲ್ಲ ನಾನು ಹೋಗೋದಿಲ್ಲ, ಯಾವಾಗಲೂ ಅಷ್ಟೇ ಮಿತಿಯಲ್ಲೇ ನಾನು ನೋಡೋವಂಥದ್ದು. ಸೊ ಇದನ್ನು ತೊಗೊಂಡು ಅದಾದಮೇಲೆ ಒಂದಷ್ಟು ಕುಚ್ ಬೀಡ್ಸ್ ಎಲ್ಲ ಬೇಕಿತ್ತು, ಮತ್ತು ಕುಚ್ ಥ್ರೆಡ್ ಎಲ್ಲ ಬೇಕಿತ್ತು, ಅದೆಲ್ಲ ತೊಗೊಂಡು ಅಲ್ಲಿಂದ ಅತ್ತೆ ಮಾವ ಮನೆ ಕೂಡ ಹೋದ್ವಿ. ಅಲ್ಲೂ ಕೂಡ ನಾನು ವಿಡಿಯೋ ಮಾಡ್ಕೊಳ್ಳಿಲ್ಲ, ಸುಮ್ಮನೆ ಜಸ್ಟ್ ಹೋದ್ವಿ, ಮಾತಾಡಿದ್ವಿ ಕುತ್ಕೊಂಡು. ಆಮೇಲೆ ಮತ್ತೆ ಕೂಡ ಒಂದು ಸೀರೆನ ಕೊಟ್ಟಿದ್ದಾರೆ ಕುಚ್ಚು ಕಟ್ಟೋದಕ್ಕೆ, ಅದನ್ನು ಕೂಡ ತಗೊಂಡು ಅಲ್ಲಿಂದ ನನ್ನ ಫ್ರೆಂಡ್ ಮನೆಗೂ ಹೋದೆ. ಸೀರೆಗಳು ಜಿಗ್ಜಾಗ್ ಫಾಲ್ ಕೊಡಬೇಕಿತ್ತು, ಬೇಗನೆ ಹೋಗಿದ್ರೆ ನಾನೇ ಹೋಗಿ ಅಲ್ಲಿ ಮನೆಗೆ ಹೋಗಿ ಕೊಟ್ಟು ಬರ್ತಾ ಇದ್ದೆ ಜಿಗ್ಜಾಗ್ ಫಾಲ್ ಮಾಡೋರ ಹತ್ರ. ಬಟ್ ನಾನು ಹೋಗಿದ್ದು ಲೇಟ್ ಆಗೋಯ್ತು, ಅದಕ್ಕೆ ಇನ್ನು ಆ ಟೈಮಲ್ಲಿ ಏನು ಅವ್ರ ಮನೆಗೆಲ್ಲ ಹೋಗೋದು ಅಂದ್ಬಿಟ್ಟು ನನ್ನ ಫ್ರೆಂಡ್ ಕೈಲಿ ಕೊಟ್ಟು ಬಂದಿದ್ದೀನಿ. ಅವಳು ಕೊಟ್ಬಿಟ್ಟು ಅದನ್ನು ಮಾಡಿಸಿ ಎತ್ತಿಟ್ಟಿರ್ತಾಳೆ. ಆವಾಗ ಬರ್ತಾ ನಾನು ಹೆಂಗೋ ಕುಚ್ಚು ಎಲ್ಲ ತೊಗೊಂಬಂದ್ಬಿಟ್ಟಿದ್ದೀನಿ, ನಾನು ಇನ್ನೇನು ಹೋಗೋ ಅವಶ್ಯಕತೆ ಇಲ್ಲ. ಇನ್ಯಾವುದಾದ್ರೂ ಹೊಸ ಸೀರೆಗಳು ಸಿಕ್ಕಿದ್ರೆ ಹೋಗಿ ತರಬೇಕಷ್ಟೆ. ಇದು ವರ್ಕ್ ಕೂಡ ಕೊಟ್ಟಿದ್ದೀನಿ, ಹೆಂಗಿದೆ ವರ್ಕ್ ಅಂತ. ಜಸ್ಟ್ ತ್ರೀ ಫಿಫ್ಟಿ ರುಪೀಸಿಗೆ ಅದು ವರ್ಕ್ ಇರೋಂಥದ್ದು ಚೆನ್ನಾಗಿದೆ. ತ್ರೀ ಹಂಡ್ರೆಡ್ಗೂ ಕೂಡ ಇದೆ, ಅದೇ ಇದರಲ್ಲೇನೆ ಲೈನಲ್ಲಿ ತ್ರೀ ಹಂಡ್ರೆಡ್ ಕೂಡ ಇದೆ. ಬಟ್ ಏನಂದ್ರೆ ಅಲ್ಲಿ ಅವರು ಡಿಸೈನ್ನ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಅಲೋ ಕೊಡಲ್ಲ ಅಷ್ಟೇ. ನಾವು ಯಾವ್ದು ಮಾಡಿಸ್ತೀವಿ ಅದನ್ನ ಮಾತ್ರ ನಾವು ಫೋಟೋ ತೆಗೆದಿಟ್ಕೊಳ್ಬೋದು, ಇಲ್ಲ ವಿಡಿಯೋ ಮಾಡಿ ಇಟ್ಕೊಳ್ಬೋದು. ಅದು ಬಿಟ್ಟರೆ ಬೇರೆದೆಲ್ಲ ಅವ್ರು ಡಿಸೈನ್ ಮಾಡಲ್ಲ, ಅವರ ಪ್ರಕಾರನೂ ಅದು ಅವರ ಓನ್ ಕ್ರಿಯೇಷನ್ ಇರುತ್ತೆ, ಬೇರೆ ಯಾರಾದರೂ ಕಾಪಿ ಮಾಡ್ತಾರೆ ಆ ಥರ ಇರುತ್ತೆ. ಸೊ ಹಂಗಾಗಿ ನಾವು ಏನು ಫೋರ್ಸ್ ಮಾಡೋಕ್ಕಾಗಲ್ಲ. ಅವ್ರದ್ದು ಡೀಟೇಲ್ ತೊಗೊಂಬಂದಿದ್ದೀನಿ, ಹಾಕ್ತೀನಿ ನೋಡಿ. ನಿಮ್ಗೇನಾದ್ರು ಇಷ್ಟ ಆದರೆ ಹೋಗಿ ಖಂಡಿತ ಮಾಡಿಸ್ಕೊಳ್ಳಿ ನಿಯರೆಸ್ಟ್ ಇದ್ದರೆ ಅಂತೇಳಿ ಹೇಳ್ತೀನಿ. ಸೊ ಇವಾಗ ಮಲ್ಕೊಳ್ತೀನಿ. ಗುಡ್ ನೈಟ್ ಎಲ್ಲರಿಗೂ. ನನಗಂತೂ ಸಖತ್ತು ಟಯರ್ಡ್ ಆದಂಗೆ ಆಗ್ತಾಯಿದೆ, ಮಲ್ಕೊಂಡ್ಬಿಡ್ತೀನಿ. ಬೆಳಗ್ಗೆಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಒಂದು recipe ಶೇರ್ ಮಾಡ್ತೀನಿ ಅಂತ ಅಂದಿದ್ದೆ. ರೀಸೆಂಟಾಗಿ ನಾನು ಇನ್ಸ್ಟಾಗ್ರಾಮಲ್ಲಿ ಈ ಒಂದು recipe ನ ನೋಡಿದ್ದು. ಇದು ಬಂದುಬಿಟ್ಟು ರವೆ ವಡೆ, rava Vada ಅಂದರೆ ಉದ್ದಿನ ವಡೆ ಥರನೇ ಮಾಡುವಂಥ recipe. ಅದನ್ನು ಮಾಡೋದಕ್ಕೆ ನಾನಿಲ್ಲಿ ಅರ್ಧ ಗ್ಲಾಸಷ್ಟು ರವೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದೂವರೆ ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಅದಾದಮೇಲೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿ, ಕರಿಬೇವು ಮತ್ತು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಶುಂಠಿನ ಗ್ರೇಟ್ ಅಂದರೆ ತುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಹಾಗೆ ನೀರಿಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಹೊತ್ತು ನೀರು ಕುದಿ ಬಂದಮೇಲೆ ಇದಕ್ಕೆ ರವೆನ ಆ್ಯಡ್ ಮಾಡ್ಕೊಳ್ಳುವಂಥದ್ದು. ರವೆನ ನಾನು ಯಾವುದೇ ರೀತಿ ಹುರಿದಿಟ್ಕೊಂಡಿಲ್ಲ, ಹಾಗೆ ಹಸಿ ರವೆಯನ್ನು ನಾನು ಆ್ಯಡ್ ಮಾಡಿದ್ದೀನಿ.
ಹುರಿದಿಟ್ಟು ಮಾಡೋದಕ್ಕಿಂತ ಅಂದರೆ ಲಾಸ್ಟಲ್ಲಿ ಮತ್ತೆ ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ತೀವಲ್ವ, ಹಾಗಾಗಿ ನಾನೇನು ರವೆನ ಇಲ್ಲಿ ಫ್ರೈ ಮಾಡ್ಕೊಂಡಿಲ್ಲ. ನೀರು ಒಂದು ಕುದಿ ಬಂದಮೇಲೆ ರವೆನ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ತೀನಿ ಅಷ್ಟೇ. ಸೊ ಬೇಯಿಸ್ಕೊಂಡಂದರೆ ಅದು ಸ್ವಲ್ಪ ಗಟ್ಟಿ ಕನ್ಸಿಸ್ಟೆನ್ಸಿ, ಉಂಡೆ ಮಾಡೋ ಕನ್ಸಿಸ್ಟೆನ್ಸಿ ಬರೋವರೆಗೂ ರವೆನ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದಿದ್ದರಿಂದ ಸ್ವಲ್ಪನೇ ಟ್ರೈ ಮಾಡಿದೆ, ನೋಡೋಣ ಹೇಗೆ ಬರುತ್ತೆ ಟೇಸ್ಟು, ಚೆನ್ನಾಗಿ ಬಂದರೆ ಮಾಡೋಣ, ಇಲ್ಲ ಅಂತ ಹೇಳಿದ್ರೆ ಇದಕ್ಕೆ ಸ್ಟಾಪ್ ಮಾಡಿಬಿಡೋಣ ಅಂಥೇಳಿ. ಬಟ್ ಟೇಸ್ಟು ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ಆಲ್ರೆಡಿ ತಿಂದಿರೋದ್ರಿಂದ ಹೇಳ್ತಾ ಇದ್ದೀನಿ. ಸೊ ಚೆನ್ನಾಗಿ ಬೇಯಿಸ್ಕೊಂಡೆಲ್ಲ ಆದಮೇಲೆ ಸ್ವಲ್ಪ ಹೊತ್ತು ತಣ್ಣಗಾಗಕ್ಕೆ ಬಿಟ್ಬಿಡಬೇಕು. ಸೊ ತಣ್ಣಗೆ ಆದಮೇಲೆ ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ನಾವು ಆಯಿಲ್ನ ಸೇರಿಸ್ಕೊಂಡು ನಾರ್ಮಲಾಗಿ ಯಾವ ರೀತಿ ನಾವು ಉದ್ದಿನ ವಡೆಗೆ ವಡೆ ಶೇಪ್ ಕೊಡ್ತೀವಲ್ವ, ಸೊ ಅದೇ ರೀತಿ ರೌಂಡ್ ಬಾಲ್ಸ್ ಮಾಡಿಕೊಂಡು ಮಧ್ಯದಲ್ಲಿ ಹೋಲ್ ಮಾಡ್ಕೊಳ್ಳೋದಷ್ಟೇ. ಸೇಮ್ ಉದ್ದಿನ ವಡೆಗೆ ಶೇಪ್ ಇರುತ್ತಲ್ಲ, ಅದೇ ರೀತಿ ಶೇಪನ್ನು ಮಾಡಿಟ್ಕೊಳ್ಬೇಕು. ನಾನು ಮಾಡಿದ ಇದಕ್ಕೆ ಸ್ವಲ್ಪ ನೀರು ಇನ್ನೂ ಜಾಸ್ತಿ ಹಾಕಿದರೆ ಚೆನ್ನಾಗಿರ್ತಾ ಇತ್ತೇನೋ ಅಂತ, ಅಂದರೆ ಸ್ವಲ್ಪ ಗಟ್ಟಿ ಕನ್ಸಿಸ್ಟೆನ್ಸಿ ಆ ಥರ ಅನಿಸ್ತಿತ್ತು. ಬಟ್ ಓಕೆ, ನಾವು ನಾರ್ಮಲಾಗಿ ಉಪ್ಪಿಟ್ಟು ಮಾಡಿದ್ರೆ ಒಂದು ಗ್ಲಾಸ್ ರವೆಗೆ ಎರಡೂವರೆ ಗ್ಲಾಸ್ ನೀರು ಹಾಕ್ಕೊಳ್ತೀವಲ್ವ, ಅದೇ ರೀತಿ ಹಾಕಿದ್ರೆ ಕರೆಕ್ಟಾಗಿ ಬರುತ್ತೆ ಅಂತ. ಬಟ್ ನಾನು ಫಸ್ಟು ಮಾಡಿದಾಗ ಸ್ವಲ್ಪ ಕಟ್ಟಾಯಿತು, ಕಟ್ಟಾಗಿಬಿಡುತ್ತೆ ಅಂತ ಅಂದ್ಕೊಂಡೆ. ಇಲ್ಲ, ಚೆನ್ನಾಗಿ ಬಂದಿತ್ತು ವಡೆ, ಯಾವುದೇ ರೀತಿ ಕಟ್ಟಾಗಲಿಲ್ಲ. ಇನ್ನೊಂಚೂರು ನೀರು ಜಾಸ್ತಿ ಹಾಕ್ಕೊಂಡ್ರೆ ಸರಿ ಹೋಗ್ತಾಯಿತ್ತು. ಸೊ ಈ ರೀತಿ ಉದ್ದಿನ ವಡೆ ಶೇಪ್ ಮಾಡಿಕೊಂಡು ಒಂದು ಬಾಣಲಿನಲ್ಲಿ ಎಣ್ಣೆನ ಕಾಯಕ್ಕೆ ಇಟ್ಕೊಂಡಿದ್ದೆ. ಸೊ I ಫ್ಲೇಮ್ನಲ್ಲೇ ಮಾಡಿಕೊಂಡ್ರೆ ಒಳ್ಳೆಯದು, ಯಾವುದೇ ರೀತಿ ವಡೆ ಸೀಯೋದಿಲ್ಲ. ನಾನು ಫಸ್ಟ್ ಅಂದ್ಕೊಂಡೆ ರವೆ ಆಗಿದ್ರು ಇನ್ನೂ ಬೇಗ ಸೀದೋಗ್ಬಿಡುತ್ತೆ ಅಂತ, ಬಟ್ ನಿಜ ಸೀಲಿಲ್ಲ. ಐ ಫ್ಲೇಮಲ್ಲೇ ಮಾಡಿ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಫಸ್ಟ್ ಟೈಮ್ ಮಾಡಿದ್ರಿಂದ ಸ್ವಲ್ಪ ಭಯ ಕೂಡ ಇತ್ತು ನನಗೆ, ಹಾಳಾದರೆ ಅಂತಲೇ ನಾನು ಕಮ್ಮಿ ಮಾಡಿದ್ದಂಥದ್ದು ಕ್ವಾಂಟಿಟಿ. ಬಟ್ ಟೇಸ್ಟಿಯಾಗಿ ಬಂದಿತ್ತು. ನಿಜ ಉದ್ದಿನ ವಡೆ ಅಷ್ಟೇ ಟೇಸ್ಟಿಯಾಗಿತ್ತು ಇದು ಕೂಡ, ಕ್ರಿಸ್ಪಿಯಾಗಿ ಇನ್ನೂ ಕೂಡ ಕ್ರಿಸ್ಪಿಯಾಗಿ ಬಂದಿತ್ತು. ಯಾವುದೇ ರೀತಿ ಸೋಡಾ ಆಗಲಿ ಏನು ನಾನು ಯೂಸ್ ಮಾಡಿರಲಿಲ್ಲ. ಸೊ ಹಾಗಾಗಿ ನಿಮ್ಮ ಜೊತೆ ಹೇಳ್ತಾ ಇದ್ದೀನಿ, ನೀವು ಕೂಡ ಒಂದು ಸಲ ಖಂಡಿತ ಟ್ರೈ ಮಾಡಿ, ನಿಮಗೂ ಇಷ್ಟ ಆಗುತ್ತೆ ಈ ಒಂದು rava Vada. ಪರ್ಸ್ನಲಾಗಿ ನನಗಂತೂ ತುಂಬಾ ಇಷ್ಟ ಆಯಿತು. ನೆಕ್ಸ್ಟ್ ಟೈಮ್ ಜಾಸ್ತಿ ಕ್ವಾಂಟಿಟಿನಲ್ಲಿ ಖಂಡಿತ ನಾನು ಇದನ್ನು ಮಾಡಿ ನಿಮಗೆ ಶೇರ್ ಮಾಡ್ತೀನಿ ಆಯಿತಾ. ಇದ್ರ ಜೊತೆಗೆ ಈ ವ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದೆ ನಿಮಗೆಲ್ಲ ಈ ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಹೆಚ್ಚು ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. Thanks for watching.